ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಯಾರೆಲ್ಲ ಇವತ್ತು ಹುಟ್ಟು ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರೋ ಅವ್ರಿಗೆ ಯಾರೆಲ್ಲ ಇವತ್ತು ಹುಟ್ಟು ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಹೊಸದೊಂದು ಕೆಲಸವನ್ನು ಶುರು ಮಾಡ್ತಿದ್ರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಆಶೀರ್ವಾದ ಸಿಗುತ್ತೆ. ಹಾಗೆ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಸರ್ವೇ ಜನ ಸುಖಿನೇ ಭವಂತಿ ಅಂತ ಹೇಳಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ನನ್ನ ಹೆಸರು ಗಾಯತ್ರಿ, ನಿಮಗೆಲ್ಲರಿಗೂ Shree channel ಗೆ ಸ್ವಾಗತ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಒತ್ತಿದ್ರೆ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಬನ್ನಿ ಈಗ ಒಂದು ಅದ್ಭುತವಾದ ಕಥೆಯನ್ನು ಕೇಳೋಣ ಸ್ನೇಹಿತರೆ. ಜೀವನದಲ್ಲಿ ಕೆಲವೊಮ್ಮೆ ಕೆಲವು ಘಟನೆಗಳು ನಡೆದ್ಬಿಡ್ತವೆ, ಅವುಗಳಿಂದ ನಮಗೆ ಬಹಳ ನೋವು ಹಿಂಸೆ ಆಗ್ತಾ ಇರತ್ತೆ. ಕೆಲವು ನಮ್ಮ ಜೀವನದಲ್ಲಿ ಹಿಂದೆ ನಡೆದ ಘಟನೆಗಳು ನಮ್ಮನ್ನು ತುಂಬ ಕೊರಗಿಗೆ ಈಡು ಮಾಡಿರ್ತವೆ. ಅದರಿಂದ ನಾವು ದುಃಖ ಅನುಭವಿಸ್ತಾ ಇರ್ತೀವಿ. ಯಾಕಿಷ್ಟು ನೋವು ನನ್ನ ಜೀವನದಲ್ಲಿ, ನಾನೇನಂತ ತಪ್ಪು ಮಾಡಿದ್ದೀನಿ ಜನ್ಮದಲ್ಲಿ ಅಂತ ಹೇಳಿ ನಾವು ಗೋಳಾಡ್ತಾ ಇರ್ತೀವಿ, ಅಳ್ತಾ ಇರ್ತೀವಿ. ಸ್ನೇಹಿತರೆ, ಜೀವನದಲ್ಲಿ ಕೆಲವೊಮ್ಮೆ ಕೆಲವು ಘಟನೆಗಳು ನಡೆದ್ಬಿಟ್ಟಿರ್ತವೆ. ಹಿಂದೆ ನಡೆದವಾಗಿರ್ಬೋದು, ಇಲ್ಲವೇ ಈ ವಾಸ್ತವದಲ್ಲಿ ನಡೀತಾ ಇರೋದಾಗಿರ್ಬೋದು. ಅವುಗಳಿಂದ ನಮಗೆ ಬಹಳ ನೋವು ಸಿಗ್ತಾ ಇರುತ್ತೆ. ಕೆಲವು ವಸ್ತುಗಳಿಂದ ಆಗಿರ್ಬೋದು, ಕೆಲವು ವ್ಯಕ್ತಿಗಳಿಂದ ಆಗಿರ್ಬೋದು, ನಾವೇ ನಮ್ಮಿಂದ ಮಾಡ್ಕೊಂಡಿರೋ ತಪ್ಪುಗಳಿಂದ ಆಗಿರ್ಬೋದು, ತಪ್ಪು ನಿರ್ಧಾರಗಳಿಂದ ಆಗಿರ್ಬೋದು. ತುಂಬ ಜೀವನದಲ್ಲಿ ನೋವುಗಳೇ ಸಿಗ್ತಾ ಇರ್ತವೆ. ಇದರಿಂದ ಇಷ್ಟ್ಯಾಕೆ ಈ ಜೀವನ ಕಷ್ಟ ಅನ್ನುವಷ್ಟು ನಾವು ನರಳಾಡ್ತಾ ಇರ್ತೀವಿ. ಎಲ್ಲ ನೋವುಗಳು ಒಂದೇ ರೀತಿ ಇರೋದಿಲ್ಲ ಸ್ನೇಹಿತರೆ. ಒಂದಿಷ್ಟು ನೋವುಗಳು ಒಳ್ಳೆಯದಕ್ಕಾಗಿಯೂ ನಮಗೆ ಸಿಕ್ಕಿರ್ತವೆ ಜೀವನದಲ್ಲಿ. ಕೆಲವು ಘಟನೆಗಳು ಒಳ್ಳೆಯದಕ್ಕೂ ಆಗಿರ್ತವೆ ಅಂತ ಹೇಳಿ ನಮಗೆ ನಂತರ ತಿಳಿಯುತ್ತೆ, ಸರಿಯಾದ ಸಮಯ ಬಂದಾಗ. ಹೇಳಿ ಈ ಘಟನೆ ನಡೆದದ್ದು ಒಳ್ಳೆಯದೇ ಆಯಿತು, ನಾನು ನಂಬಿದ ದೇವರು ನನ್ನ ಕೈ ಬಿಡಲಿಲ್ಲ ಅಂತೇಳಿ ನಾವು ಆಗ ಮತ್ತೆ ದೇವರನ್ನ ಸ್ಮರಣೆ ಮಾಡ್ಕೊಳ್ತೀವಿ ಸ್ನೇಹಿತರೆ. ಏನಾದರೂ ಸಿಗಲಿಲ್ಲ ಅಂದಾಗ ನಮಗೆ ಆ ಕ್ಷಣ ತುಂಬ ನೋವಾಗತ್ತೆ, ಹಿಂಸೆ ಆಗತ್ತೆ, ಒತ್ತಡ ಆಗತ್ತೆ, ಕಣ್ಣೀರು ಕೂಡ ಹಾಕ್ತೀವಿ. ನಾವೇ ನಂಬಿಕೆ ಇಟ್ಟು ಪೂಜಿಸಿದ ದೇವರಿಗೂ ಸಹ ಬೈತೀವಿ. ನಾವು ಗುರುವನ್ನ ನಂಬಿ ನಡೀತಿದ್ದೀವಿ ಅಂದಾಗ ಅವರು ನಮ್ಮ ಜೊತೆ ಇದ್ದು ಅರಿವು ಮೂಡಿಸಿ ಮಾರ್ಗದರ್ಶನ ಮಾಡ್ತಾ, ರಕ್ಷಣೆ ಮಾಡ್ತಾ, ಪ್ರತಿ ಹಂತದಲ್ಲೂ ನೆರಳಾಗಿ, ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ ನಮ್ಮ ಜೊತೆಯೇ ಇರ್ತಾರೆ. ನಮ್ಮ ಪ್ರತಿ ಸಮಯದಲ್ಲೂ ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಜೊತೆಗೆ ಸಾಕ್ತಾರೆ. ನಮ್ಮ ಬದುಕಿನ ಉದ್ದಕ್ಕೂ ಆ ನಂಬಿಕೆ ನಮಗಿರಬೇಕು. ಜೀವನದಲ್ಲಿ ಪ್ರಾಮಾಣಿಕ ಪ್ರಯತ್ನ, ಒಳ್ಳೆಯ ಕರ್ಮದ ಜೊತೆಗೆ ಬಾಬಾ ನಮ್ಮ ಜೊತೆಗೆ ಇದ್ದಾರೆ, ದೇವರು ಮಾಡುವುದೆಲ್ಲ ನೀಡುವುದೆಲ್ಲ ಒಳ್ಳೆಯದಕ್ಕೆ ಅಂತ ನಾವು ಮುಂದೆ ಸಾಗಬೇಕು. ಹಾಗಾಗಿ ಸ್ನೇಹಿತರೆ, ಜೀವನದಲ್ಲಿ ಎಂತಹ ಕೆಟ್ಟ ಪರಿಸ್ಥಿತಿಗಳನ್ನೇ ಎದುರಿಸ್ತಾ ಇದ್ರೂ ನಮ್ಮ ಯೋಚನೆ ಮಾತ್ರ ಏನಾಗುತ್ತೋ ಅದು ಒಳ್ಳೆಯದಕ್ಕೆ ಆಗ್ತಾ ಇದೆ. ಹಾಗೆ ನಮ್ಮ ಅತ್ಯಂತ ಕೆಟ್ಟ ಸಮಯದಲ್ಲೂ ಕೂಡ ನಮ್ಮ ಯೋಚನೆ ಎಂದಿಗೂ ಸಕಾರಾತ್ಮಕವಾಗಿಯೇ ಇರಬೇಕು. ಇದರಿಂದ ಪರಿಸ್ಥಿತಿ, ಸಂದರ್ಭ, ವ್ಯಕ್ತಿ, ವಸ್ತು ಏನೇ ಆಗಿರಲಿ ಅವುಗಳನ್ನು ಎದುರಿಸುವ ಶಕ್ತಿ, ಬಲ, ಜ್ಞಾನ, ರಕ್ಷಣೆ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಮಾರ್ಗದರ್ಶನ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ದಾರಿ, ಅವಕಾಶಗಳು ಕೂಡ ನಮ್ಮ ಪರವಾಗಿ ತೆರೆದುಕೊಳ್ಳಿಕ್ಕೆ ಶುರು ಮಾಡ್ತವೆ. ಇದಕ್ಕಾಗಿ ನಾವು ಮಾಡಬೇಕಾಗಿರೋದು ಸಕಾರಾತ್ಮಕವಾದ ಪ್ರಾಮಾಣಿಕ ಪ್ರಯತ್ನ ಮಾತ್ರ.
ಹೀಗೆ ಗುರುವು ತನ್ನ ಎರಡು ಜನ ಶಿಷ್ಯರೊಂದಿಗೆ ಒಂದು ಕಡೆ ಪ್ರಯಾಣವನ್ನು ಬೆಳೆಸ್ತಾ ಇರ್ತಾರೆ. ಪ್ರಯಾಣ ಮಾಡ್ತಾ ಇರಬೇಕಾದ್ರೆ ಆದ್ರೆ ಕತ್ಲಾಗತ್ತೆ. ಒಂದು ಮನೆಯ ಬಾಗಿಲನ್ನು ತಟ್ತಾರೆ ಆಶ್ರಯ ಬಯಸಿ. ಆ ಮನೆಯ ಯಜಮಾನ ಬಂದು ಬಾಗಿಲನ್ನು ತೆಗಿತಾನೆ. ಆಗ ಗುರುಗಳು, ನಾವು ಮುಂದೆ ಪ್ರಯಾಣ ಮಾಡಬೇಕು, ಕತ್ತಲಾಗಿದೆ, ಹಾಗಾಗಿ ಈ ರಾತ್ರಿ ನಮಗೆ ಉಳ್ಕೊಳ್ಳಿಕ್ಕೆ ಆಶ್ರಯ ಕೊಡಿ ಅಂತ ಹೇಳಿ ಆ ಕೇಳ್ತಾರೆ. ಆಗ ಆ ಮನೆಯ ಯಜಮಾನ ಹೇಳ್ತಾನೆ, ನನ್ನ ಮನೆಯಲ್ಲಿ ಜಾಗ ಇಲ್ಲ, ಅಲ್ಲಿ ನೋಡಿ, ಹಾಗೆ ನನ್ನದೊಂದು ಕೊಟ್ಟಿಗೆ ಮನೆ ಇದೆ, ಅಲ್ಲಿ ನಾನು ಹಸುಗಳನ್ನು ಕಟ್ಟಿದ್ದೀನಿ, ಹಾಗೆ ಸ್ವಲ್ಪ ಸಾಮಾನುಗಳನ್ನು ಇಡಲಿಕ್ಕೆ ಜಾಗವನ್ನು ಬಿಟ್ಟಿದ್ದೀನಿ, ಅಲ್ಲಿ ಬೇಕಾದರೆ ಮಲ್ಕೊಳ್ಬೋದು, ಬೆಳಕಾಗೋದ್ರೊಳಗೆ ನೀವು ಹೊರಟು ಬಿಡಬೇಕು ಅಂತ ಹೇಳಿ ಆ ಯಜಮಾನ ಹೇಳ್ತಾನೆ. ಸ್ನೇಹಿತರೆ, ಮನೆ ತುಂಬ ದೊಡ್ಡದಿದೆ, ಆದರೂ ಮನೆಯಲ್ಲಿ ಜಾಗ ಇಲ್ಲ ಅಂದ. ಆದರೆ ಗುರುಗಳು ಅದೇ ಜಾಗವನ್ನು ಆಶ್ರಯಿಸಿ ಆ ಕೊಟ್ಟಿಗೆ ಮನೆಗೆ ಹೋಗ್ತಾರೆ. ಹೀಗೆ ಅವರು ತನ್ನ ಶಿಷ್ಯರ ಜೊತೆಗೆ ನೆಲದ ಮೇಲೆ ಕೂತ್ಕೊಂಡಾಗ ಆ ಕೋಣೆಯ ಮೂಲೆಯಲ್ಲಿ ಒಂದು ದೊಡ್ಡದಾದ ಗುಂಡಿ ಕಾಣಿಸುತ್ತೆ. ಆ ಗುರುಗಳು ತಕ್ಷಣ ಎದ್ದು ಹೋಗಿ ಆ ಗುಂಡಿಯನ್ನ ಕಲ್ಲಿಂದ ಮುಚ್ಚುತ್ತಾರೆ, ಹಾಗೆ ಅದರ ಮೇಲೆ ಮಣ್ಣು ಹಾಕ್ತಾರೆ. ಇದನ್ನೇ ನೋಡ್ತಾ ಇರೋ ಶಿಷ್ಯರು ಕೇಳ್ತಾರೆ, ಯಾಕೆ ಗುರುಗಳೇ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಅದಕ್ಕೆ ಆಗ ಗುರುಗಳು ಹೇಳ್ತಾರೆ, ಕೆಲವೊಂದು ಜಾಗಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ನಾವು ನೋಡಿದಷ್ಟು ಸುಲಭ ಅಲ್ಲ ಆ ಜಾಗಗಳನ್ನಾಗ್ಲಿ ಆ ವಸ್ತುಗಳನ್ನಾಗ್ಲಿ ಅರ್ಥ ಮಾಡ್ಕೊಳ್ಳೋದು ಅಂತ ಹೇಳಿ ಗುರುಗಳು ಹೇಳ್ತಾರೆ. ಶಿಷ್ಯರಿಗೆ ಏನೂ ಅರ್ಥ ಆಗೋದಿಲ್ಲ, ಸುಮ್ಮನೆ ಎಲ್ಲರೂ ಮಲಗ್ಬಿಡ್ತಾರೆ. ಬೆಳಕಾದ ತಕ್ಷಣವೇ ಗುರುಗಳ ಜೊತೆಗೆ ಆ ಶಿಷ್ಯರು ಹೊರಟು ಬಿಡ್ತಾರೆ. ಹೀಗೆ ಊರುಗಳನ್ನ ದಾಟಿ ದಾಟಿ ಅವರು ತಮ್ಮ ಪ್ರಯಾಣ ಮುಂದುವರಿಸ್ತಾ ಇರ್ಬೇಕಾದ್ರೆ ಮತ್ತೆ ಕತ್ಲಾಗ್ಬಿಡತ್ತೆ. ಆಗ ಅವರು ಮತ್ತೊಂದು ಊರಿನಲ್ಲಿ ಆಶ್ರಯಕ್ಕೋಸ್ಕರ ಹುಡುಕಾಟ ನಡೆಸ್ತಾರೆ. ಆಗ ಅವರಿಗೆ ಒಂದು ಗುಡಿಸಲು ಕಾಣಿಸುತ್ತೆ. ಗುರುಗಳು ಆ ಶಿಷ್ಯರೊಂದಿಗೆ ಅದೇ ಮನೆಯಲ್ಲಿ ಆಶ್ರಯ ಪಡೀಲಿಕ್ಕೆ ಕೇಳಲಿಕ್ಕೆ ಅಂತ ಹೇಳಿ ಮನೆಯ ಬಾಗಿಲನ್ನ ತಟ್ತಾರೆ. ಆಗ ಆ ಮನೆಯಲ್ಲಿರುವ ಗಂಡ ಹೆಂಡತಿ ಬಾಗಿಲು ತೆಗಿತಾರೆ. ಗುರುಗಳನ್ನ ನೋಡಿದ ತಕ್ಷಣನೇ ಅವರು ಪ್ರೀತಿಯ ಆದರದಿಂದ ಅವರನ್ನ ಸ್ವಾಗತ ಮಾಡ್ತಾರೆ. ತಮ್ಮ ಮನೆಯಲ್ಲಿದ್ದ ಅಲ್ಪ ಸ್ವಲ್ಪ ಪದಾರ್ಥಗಳನ್ನೇ ಬಳಸಿ ಅಡಿಗೆ ಮಾಡಿ ಗುರುಗಳ ಜೊತೆಗೆ ಸೇರಿ ಅವರು ಕೂಡ ಊಟ ಮುಗಿಸ್ತಾರೆ. ಹಾಗೆ ತಾವು ಮಲಗಬೇಕು ಅಂದಿರೋ ಹಾಸಿಗೆಯನ್ನ ಆ ಗುರುಗಳಿಗೂ ಶಿಷ್ಯರಿಗೂ ಹಾಸಿ ಮಲಗಿಸ್ತಾರೆ. ಹಾಗೆ ಅವರು ಕೂಡ ನೆಲದ ಮೇಲೆ ಮಲಗ್ತಾರೆ. ಹೀಗೆ ಇನ್ನೂ ಬೆಳಕಾಗಿರೋದಿಲ್ಲ. ಆ ಸಮಯದಲ್ಲಿ ಗಂಡ ಹೆಂಡತಿ ಇಬ್ರು ಜೋರಾಗಿ ಅಳೋ ಶಬ್ದ ಕೇಳಿ ಶಿಷ್ಯರು ಗುರುಗಳನ್ನ ಎಬ್ಬಿಸ್ತಾರೆ. ಶಿಷ್ಯರು ಮತ್ತು ಗುರುಗಳು ಹೊರಗಡೆ ಹೋಗಿ ನೋಡಿದಾಗ ಆ ಸಮಯದಲ್ಲಿ ಅವರ ಎತ್ತೊಂದು ಸತ್ತು ಹೋಗಿರುತ್ತೆ. ಆ ಎತ್ತೆ ಅವರಿಗೆ ಆಧಾರವಾಗಿರುತ್ತೆ. ಹಾಗಾಗಿ ಅವರಿಬ್ರು ಜೋರಾಗಿ ಅಳ್ತಾ ಇರ್ತಾರೆ. ಸ್ನೇಹಿತರೆ, ಗುರುಗಳು ಮೌನವಾಗಿ ಅದನ್ನು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಗುರುಗಳು ಮೌನವಾಗಿದ್ದನ್ನು ನೋಡಿ ಒಬ್ಬ ಶಿಷ್ಯ ಕೇಳ್ತಾನೆ, ಗುರುಗಳೇ, ಇದೇನು ನಿಮ್ಮ ದಿವ್ಯ ಜ್ಞಾನಕ್ಕೆ ತಿಳಿದೇ ಇರುವ ವಿಚಾರವಲ್ಲ. ನೀವು ಸತ್ಪುರುಷರು, ದೈವಾಂಶ ಸಂಭೂತರು, ನಿಮ್ಮಲ್ಲಿ ಎಲ್ಲಾ ಶಕ್ತಿಗಳಿವೆ, ಎತ್ತನ್ನ ಬದುಕಿಸುವ ಶಕ್ತಿಯೂ ಕೂಡ ಇದೆ. ಆದರೂ ಕೂಡ ಯಾಕೆ ಮೌನವಾಗಿದ್ದೀರಿ? ಆ ಶ್ರೀಮಂತನ ಮನೆಗೆ ಹೋದಾಗ, ನಾವು ಆಶ್ರಯಕ್ಕಾಗಿ ಹೋದಾಗ ಅವನು ತನ್ನ ಮನೆಯಲ್ಲೇ ನಮ್ಮನ್ನ ಮಲಗಿಸ್ಕೊಳ್ಬೋದಿತ್ತು, ಅಷ್ಟು ದೊಡ್ಡ ಮನೆ ಇತ್ತು, ಉಪಚರಿಸ್ಲಿಕ್ಕೆ ಎಲ್ಲಾ ರೀತಿ ಸೌಲಭ್ಯಗಳಿದ್ವು. ಆದರೂ ಕೂಡ ಅವನು ನಮ್ಮನ್ನ ಕೊಟ್ಟಿಗೆ ಮನೆಯಲ್ಲಿ ಮಲಗಿಸ್ದ. ಆಗ ನೀವು ಆ ಕೊಟ್ಟಿಗೆ ಮನೆಯಲ್ಲಿರುವ ಒಂದು ಗುಂಡಿಯನ್ನ ಮುಚ್ಚಿ ಅವನಿಗೆ ಸಹಾಯ ಮಾಡಿದ್ರಿ. ಆದ್ರೆ ಇವನು ಬಡವ ಆಗಿದ್ದ, ಮುಗ್ಧ ಆಗಿದ್ದ. ನಾವು ಬಂದು ಆಶ್ರಯ ಕೇಳಿದ ತಕ್ಷಣವೇ ಪ್ರೀತಿ ಆದರದಿಂದ ನಮ್ಮನ್ನ ಸ್ವಾಗತಿಸಿ ಮನೆಯಲ್ಲಿ ಆಶ್ರಯ ಕೊಟ್ಟ.
ಹಾಗೆ ನಮಗೆ ಊಟಕ್ಕೂ ಕೂಡ ಕೊಟ್ಟ, ಅವರ ಹಾಸಿಗೆಗಳನ್ನೇ ಕೊಟ್ಟು ನಮ್ಮನ್ನು ಮಲಗಿಸಿದ್ರು. ಇಷ್ಟು ಪ್ರೀತಿ ಆದರದಿಂದ ನೋಡ್ಕೊಂಡಿರೋ ಈ ಬಡವನ ಮನೆಯಲ್ಲಿ ಒಂದು ಎತ್ತು ಸತ್ತಿದೆ, ಆದರೆ ನೀವು ಆ ಎತ್ತನ್ನು ಉಳಿಸಬಹುದು, ನಿಮ್ಮಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೂ ಕೂಡ ಯಾಕೆ ಮೌನವಾಗಿದ್ದೀರಿ ಅಂತ ಹೇಳಿ ಆ ಗುರುಗಳನ್ನು ಪ್ರಶ್ನೆ ಮಾಡ್ತಾನೆ. ಗುರುಗಳೇ, ಇವನು ಬಡವನಾಗಿದ್ರೂ ಇವನು ನಮ್ಮನ್ನು ಸತ್ಕರಿಸಿದ, ಎಷ್ಟೊಂದು ಒಳ್ಳೆಯ ಮನಸ್ಸಿನವನಿವನು. ಅವನ ಜೀವನಕ್ಕೆ ಆಧಾರವಾಗಿದ್ದ ಒಂದು ಎತ್ತು ಕೂಡ ಸತ್ತೋಯ್ತು. ನೀವು ಇದನ್ನೆಲ್ಲ ನೋಡ್ತಾ ಸುಮ್ಮನೆ ಮೌನವಾಗಿದ್ದೀರಾ. ನಿಮ್ಮಿಂದ ಎತ್ತನ್ನು ಬದುಕಿಸುವ ಶಕ್ತಿ ಕೂಡ ಇತ್ತು, ಆದರೂ ಕೂಡ ನೀವು ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳಿ ಅವನು ಗುರುಗಳನ್ನು ಪ್ರಶ್ನೆ ಮಾಡ್ತಾನೆ. ಆ ಶ್ರೀಮಂತ ಎಷ್ಟು ಕೆಟ್ಟವನಾಗಿದ್ದ, ಆದರೆ ನೀವು ಅವನಿಗೆ ಒಳ್ಳೆಯದನ್ನ ಮಾಡಿದ್ರಿ. ಅದೇ ಈ ಬಡವ ಎಷ್ಟು ಮುಗ್ಧನಾಗಿದ್ದ, ಎಷ್ಟು ಪ್ರಾಮಾಣಿಕವಾಗಿದ್ದ, ಎಷ್ಟು ಒಳ್ಳೆಯವನಾಗಿದ್ದ, ಆದರೆ ಇವನ ಎತ್ತು ಸತ್ತೋಯ್ತು, ಇವನಿಗೆ ಯಾಕೆ ಕೆಟ್ಟದಾಯ್ತು ಗುರುಗಳೇ ಅಂತ ಹೇಳಿ ಆ ಗುರುಗಳನ್ನು ಪ್ರಶ್ನೆಯನ್ನು ಮಾಡ್ತಾನೆ. ಆಗ ಆ ಗುರುಗಳು ಶಾಂತವಾಗಿ ಹೇಳ್ತಾರೆ, ನಾನು ಆ ಶ್ರೀಮಂತನ ಕೊಟ್ಟಿಗೆ ಮನೆಯಲ್ಲಿರುವ ಆ ಗುಂಡಿಯನ್ನು ಯಾಕೆ ಮುಚ್ಚಿದೆ ಅಂದರೆ, ಆ ಗುಂಡಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ರೆ ಅದರಲ್ಲಿರುವ ಸ್ವರ್ಣ ಚಿನ್ನ, ಅದರಲ್ಲಿರುವ ಮುತ್ತು, ರತ್ನ, ವಜ್ರ ವೈಡೂರ್ಯ ಇಲ್ಲ ಅಂದರೆ ಆ ಲಾಲಸಿ ಗುಣದ ಅತಿ ಆಸೆ ಹೊಂದಿರುವ ಆ ಶ್ರೀಮಂತನ ಕೈಗೆ ಆ ನಿಧಿ ಸಿಕ್ಬಿಡ್ತಿತ್ತು. ಹಾಗಾಗಿ ನಾನು ಅದನ್ನು ಅವನ ಕೈಗೆ ಸಿಗದ ಹಾಗೆ ಭದ್ರವಾಗಿಸಿದೆ. ಅವನ ಕೈಗೆ ಆ ನಿಧಿ ಸಿಕ್ಕಿದ್ರು ಅದರಿಂದ ಯಾರಿಗೂ ಸಹ ಏನೂ ಉಪಯೋಗ ಆಗ್ತಿರ್ಲಿಲ್ಲ, ಇದ್ರೆ ಅವನು ಯಾರಿಗೂ ಕೂಡ ಸಹಾಯ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಆ ನಿಧಿ ಅವನ ಕೈಗೆ ಸಿಗದ ಹಾಗೆ ಮಾಡಿದೆ ಅಂತ ಹೇಳಿ ಗುರುಗಳು ಹೇಳ್ತಾರೆ. ಹಾಗೆ ಇಲ್ಲಿ ನಿನ್ನೆ ರಾತ್ರಿಯೇ ಈ ಬಡವನ ಜೀವ ಇವನ ಕರ್ಮಕ್ಕನುಸಾರವಾಗಿ ಹೋಗಬೇಕಾಗಿತ್ತು. ನಿನ್ನೆ ರಾತ್ರಿ ಯಮದೂತರು ಇವನ ಪ್ರಾಣವನ್ನು ತಗೊಂಡೋಗ್ಲಿಕ್ಕೆ ಬಂದಿದ್ರು. ನನ್ನ ಆಜ್ಞೆಯ ಮೇರೆಗೆ ಬಡವನ ಪ್ರಾಣದ ಬದಲು ಎತ್ತಿನ ಪ್ರಾಣವನ್ನು ತೆಗೆದುಕೊಂಡು ಹೋಗಿದ್ದಾರೆ ಅಂತ ಗುರುಗಳು ವಿನಮ್ರತೆಯಿಂದ ಶಿಷ್ಯನಿಗೆ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ನಾವು ನೋಡುವ ವಸ್ತುವಾಗಿರ್ಬೋದು, ಜಾಗವಾಗಿರ್ಬೋದು, ವ್ಯಕ್ತಿಯಾಗಿರ್ಬೋದು, ನಾವು ಅಂದ್ಕೊಂಡ ರೀತಿಲೇ ಇರೋದಿಲ್ಲ. ತುಂಬ ಶ್ರೀಮಂತರ ಬಳಿ ತುಂಬ ಹಣ ಇರುತ್ತೆ, ಅವ್ರ ಹತ್ರ ಸಹಾಯ ಕೇಳಿದ್ರೆ ನಮಗೆ ಸಹಾಯ ಸಿಗುತ್ತೆ ಅನ್ನೋದು ತಪ್ಪು ಕಲ್ಪನೆ. ಬಡವರ ಹತ್ರ ಏನೂ ಇಲ್ಲ ಕೊಡಲಿಕ್ಕೆ, ಅವ್ರ ಹತ್ರ ಸಹಾಯ ಕೇಳಿದರೆ ಏನೂ ಸಿಗಲ್ಲ ಅನ್ನೋದು ಕೂಡ ತಪ್ಪು ತಿಳುವಳಿಕೆ. ಅವರು ಕೈಲಾದಷ್ಟಾದರೂ ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ.
ಗುರುವಿನಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿ ಅವರ ಸೇವೆಯನ್ನು ಮಾಡ್ತಿದ್ದೀವಿ, ಅವರನ್ನು ನಂಬಿದೀವಿ ಅಂದರೆ ಇದೇ ಥರ ಸ್ನೇಹಿತರೆ, ಹರ ಮುನಿದರು ಗುರು ಮುನಿಯ. ಯಾವುದೇ ಸಂದರ್ಭದಲ್ಲಾದರೂ ನಮಗೆ ಯಾವುದೋ ರೀತಿ ಸಮಸ್ಯೆ ಬಂದು ಒದಗ್ತಾ ಇದೆ ಅಂದರೆ ಅದಕ್ಕೆ ಸರಿಯಾಗಿ ಸರಿಯಾದ ಸಮಯದಲ್ಲಿ ಹೇಗಾದರೂ ಗುರುವಿನ ಸಹಾಯ ನಮಗೆ ಈ ರೀತಿಯಾಗಿ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಇದೇ ಗುರು ಕಾರುಣ್ಯ, ದಯೆ, ಪ್ರೀತಿ, ಪ್ರೇಮ ಅನ್ನೋದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿರಲಿ, ಯಾವುದೇ ರೀತಿ ನೋವುಗಳಿರಲಿ, ಯಾವುದೇ ರೀತಿಯ ವಿಪತ್ತುಗಳು ನಿಮ್ಮನ್ನು ಆವರಿಸಿರಲಿ, ಗುರುವನ್ನ ಸ್ಮರಣೆ ಮಾಡ್ರಿ. ಗುರುವಿನಲ್ಲಿ ಶರಣಾಗಿ, ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿ, ಅವರಲ್ಲಿ ನೀವು ಶರಣಾಗತಿಯನ್ನು ಹೊಂದಿ ನಿಮ್ಮ ಪಾಪಗಳನ್ನು ಕ್ಷಮಿಸಿ ಅಂತ ಹೇಳಿ, ನನ್ನ ಪಾಪಗಳು ಏನೇ ಇರಲಿ ಪಾಪ, ಅವುಗಳನ್ನೆಲ್ಲ ಒಮ್ಮೆ ಕ್ಷಮಿಸಿ, ನನ್ನನ್ನು ಉದ್ಧರಿಸಿ, ನನ್ನನ್ನು ಕೈ ಹಿಡಿದು ನಡೆಸಿ.
ನಿಮ್ಮ ಮಾರ್ಗದರ್ಶನದಲ್ಲಿ ನಾನು ನನ್ನ ಉಳಿದ ಜೀವನವನ್ನು ಕಳಿತೀನಿ ಅಂತ ಹೇಳಿ ನಾವು ಗುರುವಿಗೆ ಸಮರ್ಪಣಾ ಭಾವದಿಂದ ಶರಣಾದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆ ಇರಲಿ, ಆ ಗುರುವು ಒಂದಲ್ಲ ಒಂದು ರೂಪದಲ್ಲಿ ಬಂದೇ ಬರ್ತಾರೆ ಸ್ನೇಹಿತರೆ. ಅವನ ಯೋಗದಲ್ಲಿ ಆ ನಿಧಿ ಸಿಗ್ಬೋದಿತ್ತು, ಸಿಕ್ತಿತ್ತು, ಅದನ್ನ ಕೂಡ ಗುರುವೇ ಹೋಗಿ ತಪ್ಪಿಸಿದ್ರು. ಯಾಕಂದ್ರೆ ಅವನ ಕರ್ಮ ಸರಿಯಾಗಿಲ್ಲ, ಅವನ ರೀತಿ ನೀತಿ ಆಲೋಚನೆಗಳೇ ಸರಿ ಇಲ್ಲ. ಹಾಗಾಗಿ ಅಪಾತ್ರರಿಗೆ ಬೆಲೆಯುಳ್ಳ ವಸ್ತುಗಳು ಸಿಗ್ಬಾರ್ದು, ಅದರಿಂದ ಏನೂ ಪ್ರಯೋಜನ ಇಲ್ಲ, ತನ್ನ ಸ್ವಾರ್ಥಕ್ಕಾಗಿ ಅವನು ಬಳಸ್ತಾನೆ ಹೊರತು ನಿಸ್ವಾರ್ಥದ ಸೇವೆ ಎಲ್ಲೂ ಮಾಡೋದಿಲ್ಲ ಅಂತೇಳಿ ಆ ಗುರುವೇ ಬಂದು ಸ್ವತಃ ತಪ್ಪಿಸಿದ್ರು. ಅದೇ ತರಹ ಬಡವ ಆಗಿದ್ರು, ಭಗವಂತನಲ್ಲಿ ನಂಬಿಕೆ ಇತ್ತು, ವಿಶ್ವಾಸ ಇತ್ತು. ಹತ್ರ ಇರೋ ಒಂದು ಎತ್ತಿನಿಂದ ಅವರು ದುಡಿಮೆ ಮಾಡ್ತಾ ಇದ್ರು. ಗಂಡ ಹೆಂಡತಿ ಇರೋದ್ರಲ್ಲಿ ಸುಖ ಸಂತೋಷದಿಂದ ಇದ್ರು. ಅವರಲ್ಲಿ ಒಂದು ಒಳ್ಳೆಯ ಗುಣ ಇತ್ತು, ಆ ತರದ ಸ್ವಭಾವವಿತ್ತು. ಗುರುಗಳನ್ನ ಕಂಡ್ರೆ, ಹಿರಿಯರನ್ನ ಕಂಡ್ರೆ ಗೌರವ ಕೊಡ್ತಾ ಇದ್ರು. ಇನ್ನೊಬ್ಬರಿಗೆ ಕೊಡೋಣ ಅನ್ನೋ ಸ್ವಭಾವ ಈ ಬಡವನಲ್ಲಿತ್ತು. ಗುರುವು ಅವನ ಕರ್ಮಕ್ಕೆ ಮೆಚ್ಚಿ ಅವನ ಮನೆ ಬಾಗಿಲಿಗೆ ಬಂದು ಅವನ ಜೀವ ಅವತ್ತು ಹೋಗೋದಿತ್ತು, ಅದನ್ನ ತಡೆದ್ರು. ಅವನ ಪ್ರಾಣವನ್ನ ತೆಗೆದುಕೊಂಡು ಹೋಗೋದನ್ನ ತಡೆದು ಎತ್ತಿನ ಪ್ರಾಣವನ್ನ ತೆಗೆದುಕೊಂಡು ಹೋಗ್ರಿ ಅಂತ ಹೇಳಿ ಹೇಳಿ ಯಮನಿಗೆ ತಿಳಿಸಿದ್ರು. ಅಂದ್ರೆ ಗುರುಶಕ್ತಿ ಎಂತದಿದೆ ಅಂತೇಳಿ ಅರ್ಥ ಮಾಡ್ಕೊಡ್ರಿ ಸ್ನೇಹಿತರೆ. ಹರ ಮುನಿದರು ಗುರು ಮುನಿಯ, ಈ ಮಾತನ್ನ ನೆನ್ಪಿಡ್ಕೊಡ್ರಿ. ಗುರುವಿಗೆ ವಿಧಿಯನ್ನ ಕೂಡ ನಿಲ್ಲಿಸಿ ನನ್ನ ಭಕ್ತರನ್ನ ನೀನು ಮುಟ್ಟೋ ಹಾಗಿಲ್ಲ ಅಂತ ಹೇಳಿ ನಿಲ್ಲಿಸುವ ಶಕ್ತಿ ಇದೆ. ಅದನ್ನ ಬೇರೆ ರೀತಿಯಲ್ಲಿ ಪರಿವರ್ತನೆ ಮಾಡಿ ಇಲ್ಲಿ ಗುರುವಿನ ಆಜ್ಞೆಯನ್ನ ಯಾರೂ ಮೀರಿ ನಡಿಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಗುರುವಿನಲ್ಲಿ ಶ್ರದ್ಧಾ ಭಕ್ತಿಯನ್ನ ಇಟ್ಟಿದ್ದೀರಾ ಅಂದ್ರೆ, ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮೇಲೆ ನಿಮಗೆ ಭರವಸೆ ಇರಲಿ. ಬಾಬಾ ಬಂದೇ ಬರ್ತಾರೆ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ಮುಗ್ಧತೆಯಿಂದ, ಮುಗ್ಧತೆಯ ಭಾವದಿಂದ, ನಿಷ್ಕಲ್ಮಶ ಭಾವದಿಂದ, ಶುದ್ಧವಾದ ಸಮರ್ಪಣಾ ಭಾವದಿಂದ ಅವರಲ್ಲಿ ಶರಣಾಗ್ರಿ. ಖಂಡಿತ ನಿಮ್ಮ ಯಾವುದೇ ಸಮಸ್ಯೆ ಇರಲಿ ಅವು ಪರಿಹಾರ ಆಗ್ತವೆ. ದಿನನಿತ್ಯ ಮಲಗೋದಕ್ಕಿಂತ ಮೊದಲು ಒಂದು ಪ್ರಾರ್ಥನೆಯನ್ನ ಮಾಡ್ರಿ. ದಿನನಿತ್ಯ ಏಳೋದಕ್ಕಿಂತ ಮೊದಲು ಒಂದು ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಎದ್ದೇಳ್ರಿ ಸ್ನೇಹಿತರೆ. ಖಂಡಿತ ಬಾಬಾ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಕೈಗೂಡಿಸಿ ಕೊಡ್ತಾರೆ, ನಿಮ್ಮ ಕಷ್ಟ ದುಃಖಗಳನ್ನು ನಿವಾರಣೆ ಮಾಡ್ತಾರೆ, ನಿಮ್ಮ ಅನಾರೋಗ್ಯದ ಸಮಸ್ಯೆ ಕೂಡ ಪರಿಹಾರ ಆಗತ್ತೆ. ಚಿಂತೆ ಮಾಡ್ಬೇಡ್ರಿ, ಬಾಬಾನಲ್ಲಿ ಶರಣಾಗ್ರಿ. ಬಾಬಾನಲ್ಲಿ ಶರಣಾದ್ರೆ ನಿಮ್ಮ ಎಂತಹ ನೋವುಗಳೇ ಇರಲಿ, ನಮ್ಮ ದೇಹದ ನೋವುಗಳನ್ನು ಕೂಡ ಅವ್ರು ತಗೊಳ್ತಾರೆ ಸ್ನೇಹಿತರೆ. ಇದೇ ರೀತಿಯ ಉದಾಹರಣೆಗಳು ಎಷ್ಟೋ ಕಥೆಗಳನ್ನ ನಾನು ಈಗಾಗಲೇ ಹೇಳಿದ್ದೀನಿ. ಬಾಬಾರವರ ಜೀವನದ ವೈಖರಿಯೇ ಆ ರೀತಿಯಾಗಿತ್ತು. ಇವತ್ತು ನನಗೆ ನೋವಾಗಿದೆ, ನನಗೆ ಈ ರೀತಿದೊಂದು ಗಡ್ಡೆ ಆಗಿದೆ, ಈ ರೀತಿ ನನಗೆ ತುಂಬಾ ತಲೆಯಲ್ಲಿ ನೋವಿದೆ, ಜ್ವರ ಇದೆ ಅಂತ ಹೇಳಿ ನಾವು ಬಾಬಾನ ಹತ್ರ ಹೋಗಿ ಶರಣಾಗ್ತಿದ್ರಲ್ಲ ಆಗಿನ ಕಾಲದಲ್ಲಿ, ಆಗ ಮಾರನೇ ದಿನ ಅವರು ಹುಷಾರಾಗ್ಬಿಡ್ತಿದ್ರು. ಆದ್ರೆ ಆ ನೋವನ್ನ ಬಾಬಾ ಅನುಭವಿಸ್ತಾ ಇದ್ರು. ಅದನ್ನ ತುಂಬಾ ಜನ ನೋಡಿ, ನೋಡು ಬಾಬಾ ನಿನ್ನೆ ಒಬ್ಬ ಭಕ್ತ ಬಂದಿದ್ದ, ಅವನ ನೋವನ್ನ ತಾವು ತಗೊಂಡು ನರಳಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರು. ಆಗ ಬಾಬಾ ಯಾಕೆ ಈ ರೀತಿ ಮಾಡ್ತೀರಿ ಅಂದಾಗ, ನನ್ನ ಭಕ್ತ ನನ್ನನ್ನು ನಂಬಿ ಬಂದಿದ್ದಾನೆ, ನನ್ನ ನೋವುಗಳನ್ನ ಪರಿಹಾರ ಮಾಡು ಅಂತ ಹೇಳಿ ಬಂದಿದ್ದಾನೆ, ಅವನಿಗೆ ಆ ನೋವುಗಳನ್ನ ಹೊತ್ತು ತಿರುಗ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾನ್ ತಗೊಂಡಿದ್ದೀನಿ, ನನ್ನ ನಾನು ನಾನ್ ತಗೊಂಡಿದ್ದೀನಿ, ನಾನ್ ಜೀರ್ಣಿಸ್ಕೊಳ್ತೀನಿ ಅದನ್ನ, ನನ್ನಲ್ಲಿ ಪುಣ್ಯ ಇರೋದಿದೆ, ನನ್ನಲ್ಲಿರುವ ಪುಣ್ಯ ಅದು ನನ್ನದು, ನನ್ನಲ್ಲಿರುವ ಪುಣ್ಯ ಅವನ ಕರ್ಮವನ್ನು ದಹಿಸುತ್ತೆ ಬಿಡು, ನೀನ್ ಚಿಂತೆ ಮಾಡಬೇಡ, ನಾನು ಹುಷಾರಾಗ್ತೀನಿ ಅಂತೇಳಿ ಈ ರೀತಿ ಭರವಸೆ ಕೊಡ್ತಿದ್ರು ಸ್ನೇಹಿತರೆ. ಇಂತಹ ಭರವಸೆಗಳಿಂದಲೇ ಇಂದಿಗೂ ಕೂಡ ಸಚೇತರಾಗಿದ್ದಾರೆ ಸ್ನೇಹಿತರೆ. ಆ ಅಗಮ್ಯವಾದ ಅನುಭವದ ಅನುಭೂತಿಯನ್ನ ಗುರುವಿನಲ್ಲಿ ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು, ದೃಢವಾದ ವಿಶ್ವಾಸದಿಂದ ಸಮರ್ಪಣೆಯಾಗಬೇಕು. ಆಗ ಮಾತ್ರ ಆ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಸ್ನೇಹಿತರೆ.
ಇದೇ ನೀತಿ ಪಾಠವನ್ನ ಈ ಕತೆ ತಿಳಿಸುತ್ತೆ.
ಹಾಗಾಗಿ ಜೀವನದಲ್ಲಿ ಎಂತಹ ಕೆಟ್ಟ ಪರಿಸ್ಥಿತಿಗಳೇ ಹಾಗಾಗಿ ಜೀವನದಲ್ಲಿ ಎಂತಹ ಕೆ ಹಾಗಾಗಿ ಜೀವನದಲ್ಲಿ ಎಂತಹ ಕೆಟ್ಟ ಪರಿಸ್ಥಿತಿಗಳೇ ಇರಲಿ ಸ್ನೇಹಿತರೆ, ನಾವು ಆ ಸಮಯ ಸಂದರ್ಭವನ್ನು ಹಾದು ಹೋಗಬೇಕಾದ್ರೆ ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿರಬೇಕು. ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನೋ ಮನಸ್ಥಿತಿಯನ್ನು ಹೊಂದಿ ನಾವು ಆ ಪರಿಸ್ಥಿತಿಗಳನ್ನು ದಾಟುವ ಕರ್ಮವನ್ನು ವೃದ್ಧಿಸ್ಕೊಳ್ಬೇಕು. ಅಂದರೆ ಒಳ್ಳೆಯ ಯೋಜನೆಗಳನ್ನು, ಯೋಚನೆಗಳನ್ನು ಬುದ್ಧಿವಂತಿಕೆಯಿಂದ ಆ ಪರಿಸ್ಥಿತಿಗಳನ್ನು ದಾಟುವ ಜ್ಞಾನವನ್ನು, ಬುದ್ಧಿಯನ್ನು ಭಗವಂತ ಕೊಟ್ಟಿದ್ದಾರೆ. ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕು. ಹಾಗೆ ನಮ್ಮ ಒಳ್ಳೆಯ ಕರ್ಮ ಅನ್ನೋದು ನಮ್ಮನ್ನು ಯಾವ ರೀತಿಯೆಲ್ಲ ರಕ್ಷಣೆ ಮಾಡುತ್ತೆ ಅನ್ನೋದಕ್ಕೆ ಈ ಕಥೆಯ ಕಾರಣವಾಗಿದೆ ಸ್ನೇಹಿತರೆ. ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಅನ್ನೋದಕ್ಕೆ ಈ ಕತೆ ಕೂಡ ಸಾಕ್ಷಿಯಾಗಿದೆ ಅಲ್ವಾ? ನಾವು ಗುರುವನ್ನು ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ಅವರ ನಾಮ ಸ್ಮರಣೆ ಮಾಡ್ತಾ ಇದ್ದೀವಿ ಅಂದರೆ ನಾವು ಎಂತಹದ್ದೇ ಕೆಟ್ಟ ಪರಿಸ್ಥಿತಿಯಲ್ಲೇ ಇರಲಿ, ಸಮಸ್ಯೆಯ ಸುಳಿಗೆ ಸಿಲುಕಿರಲಿ, ನಮಗೆ ಮೋಸ ವಂಚನೆ ಆಗ್ತಾ ಇದೆ ಅಂದರೆ ಆ ಸಮಯಕ್ಕೆ ಸರಿಯಾಗಿ ಯಾವುದಾದರೂ ರೂಪದಲ್ಲಿ ಗುರು ನಮ್ಮ ಹತ್ರ ಬಂದೇ ಬರ್ತಾರೆ ಸ್ನೇಹಿತರೆ. ಈ ಬಡವನ ಮನೆಗೆ ಭಾಗ್ಯದ ರೀತಿ ಬಂದ್ರಲ್ಲ, ಅದೇ ರೀತಿ ಅದೇ ರೀತಿ ಶ್ರೀಮಂತನ ಮನೆಗೂ ಕೂಡ ಗುರು ಹೋದರು. ಅವನ ಕೆಟ್ಟ ಉದ್ದೇಶ ಆಗಿರ್ಬೋದು, ಯೋಚನೆ ಆಗಿರ್ಬೋದು, ಲಾಲಸಿ ಗುಣ ಆಗಿರ್ಬೋದು, ಅತಿ ಆಸೆಯ ಗುಣ ಆಗಿರ್ಬೋದು, ಹಾಗೆ ಇನ್ನಷ್ಟು ನನಗೇ ಬೇಕು ಅನ್ನೋ ಗುಣ ಆಗಿರ್ಬೋದು, ದೊಡ್ಡದಾದ ಮನೆ ಇದ್ರೂ ಕೂಡ ಒಂದು ಗುರುವಿಗೆ ಒಂದು ರಾತ್ರಿ ಆಶ್ರಯ ಕೊಡದಷ್ಟು ಬಡವನಾಗ್ಬಿಟ್ಟಿದ್ದ ಅವನು, ನಿರ್ಗತಿಕನಾಗ್ಬಿಟ್ಟಿದ್ದ ಅಲ್ವಾ. ಈ ನಿರ್ಗತಿಕ, ಈ ಬಡವ ವ್ಯಕ್ತಿ ಒಂದೇ ಕೋಣೆಯಲ್ಲಿ ಗಂಡ ಹೆಂಡತಿ ಇಬ್ಬರು ವಾಸ ಮಾಡ್ತಾ ಇದ್ದಾರೆ. ಆದರೂ ಕೂಡ ಗುರುಗಳಿಗೆ ಆಶ್ರಯ ಕೊಡುವ ದೊಡ್ಡ ಮನಸ್ಸನ್ನ ಮಾಡ್ದ, ಒಳ್ಳೆಯ ಕರ್ಮವನ್ನು ವೃದ್ಧಿಸ್ದ, ತನ್ನ ಕೈಲಾದಷ್ಟು ಆದರ ಆತಿಥ್ಯವನ್ನ ಮಾಡ್ದ, ಅವರ ಮನೆಯಲ್ಲಿ ಆಶ್ರಯ ಕೊಟ್ಟ. ಅದರ ಪ್ರತಿಫಲ ಏನ್ ಸಿಕ್ತು? ಅವನ ಪ್ರಾಣವೇ ಉಳೀತು ಅಲ್ವಾ ಸ್ನೇಹಿತರೆ. ಗುರು ಕಾರುಣ್ಯ ಅನ್ನೋದು ಇದನ್ನೇ. ಹಾಗಾಗಿ ಜೀವನದಲ್ಲಿ ಸಮಸ್ಯೆಗಳಿದಾವೆ, ಕೆಟ್ಟದಾಗ್ತಾ ಇದೆ, ಈ ರೀತಿನೇ ಅನ್ಕೊಳ್ಬೇಡ್ರಿ. ಸಮಸ್ಯೆಗಳನ್ನ ಎದುರಿಸಬಲ್ಲೆ, ಕೆಟ್ಟದು ಈಗ ಬಂದಿದೆ, ಕೆಟ್ಟ ದಿನಗಳು ಕಳೆದೇ ಕಳೀತವೆ, ಒಳ್ಳೆಯ ದಿನಗಳು ಬಂದೇ ಬರ್ತವೆ. ಈ ರೀತಿ ಭರವಸೆಯೊಂದಿಗೆ ನಾವು ಸಾಗಬೇಕು ಸ್ನೇಹಿತರೆ. ಗುರುವಿನಲ್ಲಿ ನಾವು ಪ್ರಾಮಾಣಿಕವಾದ ಶ್ರದ್ಧೆ ಇಟ್ಟಿದ್ದೀವಿ, ಹಾಗೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕರ್ಮಗಳು ಒಳ್ಳೇದಿದ್ದಾವೆ, ನಮ್ಮ ಕರ್ಮಗಳು ಶುದ್ಧವಾಗಿದ್ದಾವೆ. ನಾವು ಮಾಡುವ ಆಲೋಚನೆಗಳಾಗಿರ್ಬೋದು, ನಾವು ಯಾರಿಗಾದರೂ ಏನನ್ನಾದರೂ ಬಯಸ್ತಾ ಇದ್ದೀವಿ ಅಂದರೆ ಒಳ್ಳೆಯದನ್ನು ಬಯಸ್ತಾ ಇದ್ದೀವಿ, ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಕಷ್ಟ ಆದರೂ ಪರವಾಗಿಲ್ಲ, ಜೀವನದಲ್ಲಿ ಒಳ್ಳೆಯ ದಾರಿಯಲ್ಲೇ ನಡಿಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ ಅಂದರೆ ನಮ್ಮ ಕರ್ಮಗಳು ಶುದ್ಧವಾಗಿದ್ದಾವೆ. ನಮ್ಮ ಕರ್ಮಗಳು ಶುದ್ಧವಾಗಿದ್ದಾವೆ ಅಂದರೆ ಗುರುವು ನಮ್ಮ ಜೊತೆಗೆ ಸದಾ ಇದ್ದಾರೆ, ನಮ್ಮ ಮಾರ್ಗದರ್ಶಕರಾಗಿ, ನಮ್ಮ ರಕ್ಷಣೆಯಾಗಿ, ನಮ್ಮ ನೆರಳಾಗಿ, ನಮ್ಮ ಜೀವನವಾಗಿ, ನಮ್ಮ ಜೊತೆಗಾರನಾಗಿ, ನಮ್ಮ ಸ್ನೇಹಿತನಾಗಿ, ನಮ್ಮ ಬಂಧುವಾಗಿ, ನಮ್ಮ ಬಳಗವಾಗಿ. ಹಾಗಾಗಿ ಯಾವ್ದಾದ್ರು ರೂಪದಲ್ಲಿ ಅವರು ನಮಗೆ ಸಹಾಯ ಮಾಡೇ ಮಾಡ್ತಾರೆ, ರಕ್ಷಣೆ ನೀಡೇ ನೀಡ್ತಾರೆ. ಈ ಭರವಸೆ ನಮ್ಮಲ್ಲಿ ಅಚಲವಾಗಿಟ್ಕೊಂಡು ನಮ್ಮ ಒಳ್ಳೆಯ ಕರ್ಮಗಳನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಸಾಗಬೇಕು, ಶ್ರದ್ಧೆ ಇಟ್ಟು ಕೆಲಸ ಮಾಡಬೇಕು. ಒಂದಲ್ಲ ಒಂದು ರೀತಿಯಲ್ಲಿ ಫಲದ ರೂಪದಲ್ಲಿ ಆ ಗುರುವು ನಮ್ಮ ಬಳಿಗೆ, ನಮ್ಮ ಮನೆಗೆ ಬಂದೇ ಬರ್ತಾರೆ ಸ್ನೇಹಿತರೆ. ನಂಬಿಕೆ ಇಟ್ಟು ಸಾಗುವ ಕೆಲಸ ನಾವು ಮಾಡಬೇಕು ಪ್ರಾಮಾಣಿಕವಾಗಿ, ಅದಕ್ಕೆ ಫಲ ಆ ಭಗವಂತ ತಾವಾಗಿಯೇ ಬಂದು ನಮಗೆ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಎಂತಹ ಕಷ್ಟಗಳೇ ಇರಲಿ, ಎಂತಹ ಸಮಸ್ಯೆಗಳೇ ಇರಲಿ, ಆ ಗುರುವು ನಮ್ಮ ಜೊತೆಗಿದ್ದಾರೆ, ನಮ್ಮ ಸಹಾಯಕ್ಕೆ ಬಂದೇ ಬರ್ತಾರೆ ಸ್ನೇಹಿತರೆ. ಇನ್ನೊಂದು ದಿನ ಹೋಗಿದ್ರೆ ಅವನ ಕೈಗೆ ನಿಧಿ ಸಿಕ್ಬಿಡ್ತಿತ್ತು, ಅದನ್ನ ತಪ್ಪಿಸ್ಲಿಕ್ಕೂ ಗುರು ಬಂದ್ರು. ಮತ್ತೆ ಯಮದೂತರು ಇವನ ಮನೆಗೆ ಬರ್ತಾರೆ ಅಂತೇಳಿ ಆ ಗುರುವೇ ಬಂದು ಅವನ ಮನೆಯಲ್ಲಿ ಮಲಗಿದ್ರು. ಈ ಬ್ರಹ್ಮಾಂಡವೇ ಗುರು.
ಆ ಗುರುವಿನ ಕಣವೇ ನಾವು ಸ್ನೇಹಿತರೆ. ಹಾಗಾಗಿ ಜನ್ಮದಾತ ಈ ಬ್ರಹ್ಮಾಂಡವಾಗಿದೆ. ಈ ಬ್ರಹ್ಮಾಂಡದಲ್ಲಿರುವ ಕಣಗಳು ನಾವು ಕೊನೆಯದಾಗಿ ಹೋಗಿ ಸೇರೋದೇ ಆ ಬ್ರಹ್ಮಾಂಡವನ್ನು ಸ್ನೇಹಿತರೆ. ಹಾಗಾಗಿ ನಾವು ಸಲ್ಲಿಸುವ ಪ್ರತಿ ಪ್ರಾರ್ಥನೆ ಆಗ್ಬೋದು, ಒಳ್ಳೆಯ ಕರ್ಮ ಆಗಿರ್ಬೋದು, ಅದು ಬ್ರಹ್ಮಾಂಡಕ್ಕೆ ಹೋಗಿ ಸೇರತ್ತೆ. ಹಾಗಾಗಿ ಅದು ನಮ್ಮ ರಕ್ಷಣೆಗೆ ಒಂದಲ್ಲ ಒಂದು ರೀತಿಯಲ್ಲಿ ರೂಪ ತಾಳಿ ಬಂದೇ ಬರುತ್ತೆ ಸ್ನೇಹಿತರೆ, ಗುರುವಿನ ರೂಪದಲ್ಲಿ, ಅರಿವಿನ ರೂಪದಲ್ಲಿ ಸ್ನೇಹಿತರೆ. ನನ್ನ ಪಾದಗಳಲ್ಲಿಟ್ಟು ಶರಣಾಗು ಅಂತ ಹೇಳ್ತಾ ಇದ್ದಾರೆ ಅಂದರೆ ನಾವು ಇಂತಹ ಸಮಯದ ಸದುಪಯೋಗವನ್ನು ಪಡ್ಕೊಳ್ಬೇಕು, ಅವರಲ್ಲಿ ನಾವು ಶರಣಾಗಬೇಕು. ಮುನಿದರು ಗುರು ಮುನಿಯ, ಗುರು ಮುನಿದರೆ ನಮ್ಮನ್ನು ಯಾರು ಕಾಯುವರಯ್ಯ ಅನ್ನುವ ಪರಿಸ್ಥಿತಿಯನ್ನು ನಾವು ಮಾಡ್ಕೊಳ್ಳೋದು ಬೇಡ. ಗುರುವಾಗಿ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದಮೇಲೆ ಖಂಡಿತ ಯಾವುದೋ ಒಂದು ಜನ್ಮದ ಪುಣ್ಯ, ಹಾಗೆ ಯಾವುದೋ ಒಂದು ಕಾರಣದಿಂದಲೇ ಆ ಗುರುಗಳು ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತ ಹೇಳಿ ಅಚಲವಾದ ದೃಢವಾದ ವಿಶ್ವಾಸದೊಂದಿಗೆ ನಂಬಿ ಸಮರ್ಪಣಾ ಭಾವದಿಂದ ಅವರ ಪಾದಗಳಲ್ಲಿ ಶರಣಾಗಿ ಜೀವನದಲ್ಲಿ ನೀವು ಏನನ್ನು ಪಡಿಬೇಕು ಅಂತ ಇದ್ದೀರೋ ಅಂತಿದ್ದೀರೋ ಅವೆಲ್ಲವನ್ನ ಗುರುವಿನ ಆಶೀರ್ವಾದದ ಮುಖೇನ ಪಡ್ಕೊಳ್ರಿ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳೋಣ ಸ್ನೇಹಿತರೆ ನಾವೆಲ್ಲರೂ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.